ಆಲ್ರೆಡಿ ಇದನ್ನ ರಾಜಕೀಯಗೊಳಿಸಿ ಆಗಿದೆ ಸರ್. ನೆಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂದಿದ್ರಲ್ಲ, ಫಿಲ್ಮ್ ಫೆಸ್ಟಿಗೆ ಬಂದಿಲ್ಲ ಅಂತ, ಆದ್ರೆ ಬಿಸಿ ಮುಟ್ಟಿಸ್ತಾ ಇದ್ದಾರೆ, ಈ ಮೂಲಕ ಸಂದೇಶ ಕೊಡ್ತಾರೆ.
ನನಗೇನು ಹಂಗೆ ಅನ್ನಿಸ್ತಿಲ್ಲ ಅದು.
ಹ್ಮ್ ಹ್ಮ್
ಇದು ಬೇರೆ ಎಲ್ಲ ಸಪರೇಟ್, ಬರೀ ನಾಟಕ ಅಷ್ಟೇ. ಅಬ್ಬಬ್ಬಬ್ಬಬ್ಬ.
ಯಾಕಂದರೆ ನಟ್ಟು ಬೋಲ್ಟು ಟೈಟು ಇದರಿಂದ ಯಾರಿಗೆ ನಟ್ಟು ಬೋಲ್ಟು ಟೈಟ್ ಮಾಡ್ತೀರಿ? ಡಿ ಕೆ ಶಿವಕುಮಾರ್ ತಾನೇ ನೀವು ಹೇಳ್ತಿರೋದು.
Yes sir.
Sudeep ಕಾರ್ಯಕ್ರಮನ ನಿಲ್ಲಿಸ್ತಾ ಇದ್ದೆ. ಏನು ಸುದೀಪ್ ಗ್ಲಾಸ್ ಏನಿದ್ರಲ್ಲಿ ಈಗ? All right, nut bolt tight ಅಪ್ಪ.
ಅವ್ರದ್ದೇನು? ಓಕೆ.
ಏನಪ್ಪ ಟೈಟ್ ಟೈಟು? ಸುದೀಪ್ ಏನು loss? Sudeep contract will remain.
ಹ್ಮ್
ಅವ್ರ ಕಾಂಟ್ರಾಕ್ಟ್ ಏನಿದೆ ಆ ಚಾನೆಲ್ ಜೊತೆ ಮಾಡ್ಕೊಂಡಿರೋದು ಅದು ಉಳ್ಕೊಳ್ಳುತ್ತೆ.
ಹೌದು.
ಚಾನೆಲ್ಗೆ ಕಾರ್ಯಕ್ರಮನ ನಡೆಸ್ಲಿಕ್ಕಾಗದೇ ಇರ್ಬೋದು, ಹಾ, ಬಟ್ ಕಾಂಟ್ರಾಕ್ಚುಯಲ್ ಅಬ್ಲಿಗೇಷನ್ ಏನಿದೆ ಅದು ಇರುತ್ತೆ.
ಹ್ಮ್ ಹ್ಮ್ ವಿಳಂಬ ಆಗ್ಬೋದು.
ಅವರಿಬ್ಬರ ಮಧ್ಯೆ ಬೇರೆ ಏನಾದ್ರು ಒಪ್ಪಂದ ಆದ್ರೆ ಅದು ಬೇರೆ ವಿಚಾರ.
ಹ್ಮ್ ಹ್ಮ್
ಹಾಗಾಗಿ ಸುದೀಪ್ಗೆ ನಟ್ಟು ಬೋಲ್ಟು ಎಲ್ಲಿ ಟೈಟ್ ಆಗ ಏನು ಏನಾಗುತ್ತೆ ಅದರಿಂದ ಅವ್ರಿಗೆ?
ನಿಜ.
ಅವ್ರಿಗೆ ನನಗೇನು ಹಂಗೆ ಅನ್ನಿಸ್ತಾ ಇಲ್ಲ.
Very interesting, but I don't care.
ಇಷ್ಟು ದಿನ ಕಾದು ಎಲ್ಲ ಮಾಡಿ ಮಾಡಿದ್ದಾರೆ ಅಂತ ನನಗೇನು ಅನ್ನಿಸ್ತಿಲ್ಲ.
ಈಗ ಮಾಡಿದ್ದಾರೆ. ಹ್ಮ್.